ವಿಜಯನಗರ ಸಾಮ್ರಾಜ್ಯದ ಕತೆ ದಕ್ಷಿಣ ಭಾರತದ ಪ್ರಮುಖ ಹಾಗೂ ಐತಿಹಾಸಿಕ ಸಾಮ್ರಾಜ್ಯಗಳಲ್ಲಿ ಒಂದಾಗಿದ್ದು, ಅದರ ಸ್ಥಾಪನೆ, ವೃದ್ಧಿ ಹಾಗೂ ಕುಸಿತವು ಭಾರತದ ಇತಿಹಾಸದಲ್ಲಿ ಮಹತ್ವಪೂರ್ಣವಾದ ಭಾಗವಾಗಿದೆ. ಇಲ್ಲಿದೆ ಈ ಸಾಮ್ರಾಜ್ಯದ ಕಥೆಯ ಸಾರಾಂಶ. ಸ್ಥಾಪನೆ 1336. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ 1336ರಲ್ಲಿ ಹಾಲುಗು, ಬುಕ್ಕ ಮತ್ತು ಹಂಪಿಯ ರಾಮಾಪುರ, ವಿಜಯನಗರ ಪಟ್ಟಣಗಳಲ್ಲಿ ದುರ್ಗಾಣಿಕೆ ಹೂಡಿದ ಬೂಕ್ಯ ಮೂಲಂಗಿಯು ನಿಜವಾಗಿ ಸ್ಥಾಪನೆ ಮಾಡಿದನು. ಅದರ ನಂತರ ರಾಜಕೀಯ ಅಧಿಕಾರವನ್ನು ತಮ್ಮ ಹಕ್ಕಿನಲ್ಲಿ ಕೊಂಡುಕೊಂಡು ಮಹತ್ವಪೂರ್ಣ ಪಟ್ಟಣಗಳಲ್ಲಿ ಸೇನೆ, ಧರ್ಮ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಮೂಲಕ ಸಾಮ್ರಾಜ್ಯವನ್ನು ತಲುಪಿದನು. ವಿಜಯನಗರದ ಯಶಸ್ಸು. ವಿಜಯನಗರ ಸಾಮ್ರಾಜ್ಯವು ತನ್ನ ವ್ಯವಸ್ಥೆ, ಸೇನೆ, ಸಾಂಸ್ಕೃತಿಕ ಬೆಳವಣಿಗೆ, ವ್ಯಾಪಾರಿಕ ರಾಜಕಾರಣಗಳ ಮೂಲಕ ಅತ್ಯಂತ ಶಕ್ತಿಶಾಲಿಯಾಗಿ ವೃದ್ಧಿಯಾಯಿತು. ಸೇನೆ: ರಾಜ ಸಸ್ವತವರ್ಣಿತ ಸೇನೆಗಳ ಶಕ್ತಿಯನ್ನು ಹೆಚ್ಚಿಸಿದನು. ಜ್ಞಾನವರ್ಧಕ ಶಕ್ತಿಯನ್ನು ಹಾಗೂ ಕಲೆಗಳ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಿದನು. 18 ಕಡೆಯಿಂದ ಸೇನೆ ಮತ್ತು ಜ್ಞಾನದ ಕ್ಷೇತ್ರಗಳಲ್ಲಿ ರಾಜಕಾರಣ ನಡೆಯಿತು. ವಾಣಿಜ್ಯ: ಸಾಮ್ರಾಜ್ಯವು ವಿಜಯನಗರದಿಂದ ಸಾಗರದ ವಿವಿಧ ಪ್ರದೇಶಗಳಲ್ಲಿ ಸಮೃದ್ಧ ವಾಣಿಜ್ಯ ನಿರ್ವಹಿಸಿತು. ಪ್ರಖ್ಯಾತ ರಾಜರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಹಲವು ಮಹತ್ವಪೂರ್ಣ ರಾಜರು. ಅವರಲ್ಲಿ ಕೆಲವು ಪ್ರಮುಖರು: 1. ಕೃಷ್ಣದೇವರಾಯ 1509 1529. ಈ ಸಮಯದಲ್ಲಿ ವಿಜಯನಗರ ತನ್ನ ಉತ್ತಮ ಸ್ಥಿತಿಗೆ ತಲುಪಿತು. ಕೃಷ್ಣದೇವರಾಯ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಉತ್ತೇಜಿಸಿ ರಾಜಕೀಯ ಬಲವರ್ಧನೆ ಮಾಡಿಕೊಂಡರು. ಅವರು ಅರಪಾಷ್ಟ ಎಂಬ ಐತಿಹಾಸಿಕ ಕಾವ್ಯವನ್ನು ರಚಿಸಿ ಸುಧಾರಣೆಯ ಪ್ರವರ್ತಕರೆಂದು ಗುರುತಿಸಲ್ಪಟ್ಟರು. 2. ಹುಳ್ಳತ್ತಯ್ಯ 1471-1485 ರಾಜಾಧಿಕಾರ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಇದ್ದ ಪ್ರಭಾವವಿದ್ದನು. ಕುಸಿತ 1565. ವಿಜಯನಗರ ಸಾಮ್ರಾಜ್ಯವು 1565ರಲ್ಲಿ ಬಹಳ ದೊಡ್ಡ ಹೊತ್ತಲು ಪ್ರಾರಂಭಗೊಂಡಿತು. ಅದು ತುಂಗಭದ್ರಾ ಹೋರಾಟ ಎಂಬ ಪ್ರಸಿದ್ಧ ಯುದ್ಧದಲ್ಲಿ ಕೊನೆಗೊಳ್ಳಿತು. ಇದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆಯಿಂದಲೇ ಕೊನೆಗೊಮ್ಮಲು ಮಾಡಿಕೊಂಡಿತು. 1565ರಲ್ಲಿ ವಿಜಯನಗರವು ಬದಲಿ ಸಂಸ್ಥೆಯು ಅಳಿತುಕೊಂಡಿತು. ತಾಳಿಕೋಟೆ ಕದನ 1565 ಭಾರತೀಯ ಇತಿಹಾಸದಲ್ಲಿ ಬಹುಮುಖ್ಯವಾದ ಯುದ್ಧವಾಗಿದೆ. ಇದು ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಷಿಣ ಭಾರತದ ಐದು ಮುಸ್ಲಿಂ ಸಲೆಜು ಸೌಜನ್ಯಗಳ ನಡುವೆ ನಡೆದಿತು. ಈ ಯುದ್ಧವು ವಿಜಯನಗರ ಸಾಮ್ರಾಜ್ಯದ ಕುಸಿತಕ್ಕೆ ಕಾರಣವಾಯಿತು. ಯುದ್ಧದ ಹಿನ್ನೆಲೆ: ವಿಜಯನಗರ ಸಾಮ್ರಾಜ್ಯ ಎಂದರೆ ಶ್ರೀ ಕೃಷ್ಣದೇವರಾಯನವರು ಸ್ಥಾಪಿತವಾದ ಸಾಮ್ರಾಜ್ಯವು ದಕ್ಷಿಣ ಭಾರತದಲ್ಲಿ ತನ್ನ ಶಕ್ತಿಯನ್ನು ಕಳೆದುಕೊಂಡರು. ಆಗುವ ರಾಜಕೀಯ ಮತ್ತು ಧಾರ್ಮಿಕ ವ್ಯತ್ಯಾಸಗಳು ಸಾಮ್ರಾಜ್ಯವನ್ನು ಬಲವಾಗಿ ಹೋರಾಟಕ್ಕೆ ಕಾರಣವಾಯಿತು. ವಾಗ್ದಾನ, ಧರ್ಮಯುದ್ಧಗಳು ಮತ್ತು ವಸುದೇವದ ಆಸ್ತಿ ಕೃಷಿ ಮಾಲೀಕತ್ವಗಳ ಯುದ್ಧವು ರಾಜಕೀಯ ತಾರತಮ್ಯವನ್ನು ಬಂಧಿಸಿದರು. ವಿಜಯನಗರ ಸಾಮ್ರಾಜ್ಯದ ಶಕ್ತಿಯನ್ನು ಬಹಿರಂಗವಾಗಿ ಹೇರುತ್ತಿದ್ದ ರಾಜ್ಯಗಳೆಂದರೆ ಬಿಜಾಪುರ, ಕೊಚ್ಚಿ, ಅಲಹಾಬಾದ್, ಉಜ್ಜಯಿನಿ.